ನಮಸ್ಕಾರ ಎಲ್ಲರಿಗೂ, welcome to my Baraha. Subscribe ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. AR Manikanth ಅವರ ಅಪ್ಪ ಅಂದರೆ ಆಕಾಶ ಸಂಚಿಕೆ 1. ಕಥೆಯ ಸಾರಾಂಶ. ಆಕಸ್ಮಿಕವಾಗಿ ನನ್ನಿಂದ ತಪ್ಪಾಗಿ ಹೋಗಿದೆ. ಲೆಕ್ಕಕ್ಕೆ ಸಿಗದಿರುವ ಹಣವನ್ನು ನನ್ನ ಸಂಬಳದಿಂದ ಮುರಿದುಕೊಳ್ಳಬಹುದು ಎಂದು ಬರೆಯುತ್ತಿದ್ದಂತೆಯೇ ಅಪ್ಪನ ಕಣ್ಣಿಂದ ಐದಾರು ಹನಿಗಳು ಟಪಟಪನೆ ಬಿದ್ದವು. ಹೌದು ಸರ್, ಈ ಕತೆ ಆರಂಭವಾಗುವುದೇ 1950ರ ದಶಕದಿಂದ. ಈ ಕಥೆಯ ಹೀರೋ ಆಗಿರುವ ನಮ್ಮ ಅಪ್ಪ ಅವತ್ತಿಗಿನ್ನೂ ಹೈಸ್ಕೂಲ್ ಐದ. ಓದಿನಲ್ಲಿ ಮುಂದಿದ್ದ ಅಪ್ಪ ಆ ವಯಸ್ಸಿಗೆ ಬೀಡಿ ಸೇದುವ, ಇಸ್ಪೀಟ್ ಆಡುವ ಕಲೆಯನ್ನು ಅಭ್ಯಾಸ ಮಾಡಿಕೊಂಡಿದ್ದನಂತೆ. ಈ ಮಾತು ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಮಾಂಸ ತಿನ್ನುವ ವಿಷಯದಲ್ಲಿ ಅಪ್ಪನಿಗಿದ್ದ ಆಸಕ್ತಿಯ ಬಗ್ಗೆ ಮಾತ್ರ ಇವತ್ತಿಗೂ ಕತೆಗಳಿವೆ. ಅಪ್ಪನದ್ದು 10 ಜನರಿದ್ದ ತುಂಬು ಕುಟುಂಬ. ಈತನೇ ಹಿರಿಯ ಮಗ. ಅಂದ ಮೇಲೆ ಎದುರಾಡುವವರಾದರೂ ಯಾರು? ಮನೆಯಲ್ಲಿ ಮಾಂಸದ ಅಡುಗೆ ಮಾಡುತ್ತಿದ್ದದ್ದೇ ವಾರಕ್ಕೊಮ್ಮೆ. ಅವತ್ತು ಅಡುಗೆ ಆಗುವವರೆಗೂ ಹೊರಗೆಲ್ಲೋ ಅಲೆದುಕೊಂಡಿದ್ದು, ನಂತರ ದಿಢೀರನೆ ಮನೆಗೆ ಬಂದು ಮಾಡಿದ್ದ ಅಡುಗೆಯಲ್ಲಿ ಅರ್ಧದಷ್ಟನ್ನು ಒಬ್ಬನೇ ಜಮಾಯಿಸುತ್ತಿದ್ದನಂತೆ. ಅದನ್ನು ಕಂಡ ಅಜ್ಜಿ, ಬಡವರ ಮನೆಗೆ ದೇವರು ಭೀಮಸೇನನನ್ನೇ ಕಳುಹಿಸಿದ್ದಾನೆ, ನಮ್ಮ ಕಷ್ಟನ ಯಾರೊಂದಿಗೆ ಹೇಳಿಕೊಳ್ಳೋದಪ್ಪ ಎಂದು ನಿಟ್ಟುಸಿರು ಬಿಡುತ್ತಿದ್ದಳಂತೆ. ಹೀಗೆ ಅಶಿಸ್ತಿನಿಂದ ಬೇಜವಾಬ್ದಾರಿಯಿಂದ ಬದುಕುತ್ತಿದ್ದ ನಮ್ಮ ಅಪ್ಪನ ಬದುಕಲ್ಲೂ ಒಂದು ಪವಾಡ ನಡೆದೇ ಹೋಯಿತು. ವಿವರಣೆ ಹೀಗೆ. ಅದೊಂದು ಶನಿವಾರ ಅಪ್ಪ ಸಂತೆಗೆ ಹೋಗಿದ್ದಾನೆ. ಅವತ್ತು ಗಾಂಧೀಜಿಯ ಸಬರಮತಿ ಆಶ್ರಮದಿಂದ ಬಂದಿದ್ದ ಒಂದಿಬ್ಬರು ಭಾಷಣ ಮಾಡುತ್ತಾ ಹೇಳಿದರಂತೆ, ಧೂಮಪಾನ ಮಾಡಬಾರದು, ಮದ್ಯಪಾನ ಮಾಡಬಾರದು, ಮಾಂಸ ತಿನ್ನಬಾರದು, ಲಂಚ ಪಡೆಯಬಾರದು, ಜಾತಿ ಪದ್ಧತಿಯಲ್ಲಿ ನಂಬಿಕೆ ಇಡಬಾರದು. ಇದಿಷ್ಟು ಮಹಾತ್ಮ ಗಾಂಧೀಜಿಯವರ ಸಂದೇಶ.
ಅವತ್ತು ಸಂಜೆ ಮನೆಗೆ ಬಂದವರೇ ಕುಟುಂಬದ ಎಲ್ಲರನ್ನೂ ಎದುರು ನಿಲ್ಲಿಸಿಕೊಂಡು ಅಪ್ಪ ಹೇಳಿಬಿಟ್ಟರಂತೆ, ಇವತ್ತಿಂದ ಮನೆಯಲ್ಲಿ ಮಾಂಸದ ಅಡುಗೆ ಮಾಡುವಂತಿಲ್ಲ, ಹಾಗೇನಾದರೂ ಮಾಡಿದರೆ ನಾನು ಈ ಮನೆಯಲ್ಲಿ ಇರೋದಿಲ್ಲ. ಅಷ್ಟೇ ಅಲ್ಲ, ಮನೆಗೆ ಬರ್ತಾರಲ್ಲ ಅವರಲ್ಲಿ ಯಾರೊಬ್ಬರನ್ನು ನಿಮ್ಮ ಜಾತಿ ಯಾವುದು ಅಂತ ಕೇಳುವ ಹಾಗಿಲ್ಲ. ಯಾರಾದರೂ ಕೇಳಿದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ಮಗನ ಮಾತು ಕೇಳಿ ತಾತನಿಗೆ ಒಳಗೊಳಗೆ ನಗು, ಖುಷಿ, ದಿಗಿಲು. ಅವತ್ತಿನವರೆಗೂ ಮಾಂಸದ ಅಡುಗೆಯ ಪಾತ್ರೆಯೊಂದಿಗೆ ಪರಾರಿಯಾಗುತ್ತಿದ್ದ ಮಗ ಏಕಾಏಕಿ ಮಾಂಸ ತಿನ್ನುವುದಿಲ್ಲ ಅಂದರೆ ಅದನ್ನು ನಂಬುವುದಾದರೂ ಹೇಗೆ? ಈ ಕಾರಣದಿಂದಲೇ ಮನೆಯ ಇತರೆ ಸದಸ್ಯರ ಮುಂದೆ ನಾಳೆಯಿಂದ ಸೂರ್ಯ ಪಶ್ಚಿಮದಲ್ಲಿ ಹುಟ್ಟುತ್ತಾನೆ, ನೋಡ್ತಾ ಇರಿ ಎಂದು ತಾತ ತಮಾಷೆ ಮಾಡಿದ್ದರಂತೆ. ಅಂಥ ಪವಾಡ ನಡೆಯಲಿಲ್ಲ ನಿಜ. ತನ್ನ ಹೊಸ ನಿಲುವಿನಿಂದ ಅಪ್ಪನೂ ಹಿಂದೆ ಸರಿಯಲಿಲ್ಲ. ಈ ಬೆಳವಣಿಗೆಯಿಂದ ಸಹಜವಾಗಿಯೇ ಖುಷಿಯಾದ ತಾತ, ಗಾಂಧಿ ಮಹಾತ್ಮನ ಒಂದು ಮಾತು ನನ್ನ ಮಗನ ಬದುಕನ್ನೇ ಬದಲಾಯಿಸಿಬಿಡ್ತು ಎಂದು ಊರ ತುಂಬ ಹೇಳಿಕೊಂಡು ಬಂದರು. ಮುಂದೆ ಅದೇ ಗಾಂಧೀಜಿಯ ಮಾತು ಹಿಡಿದುಕೊಂಡು ದೇವಾಲಯದಲ್ಲಿ ಎಲ್ಲರಿಗೂ ಮುಕ್ತ ಪ್ರವೇಶ ಸಿಗಲಿ ಎಂದು ವಾದಿಸಿದರಂತೆ. ಅಪ್ಪ ಹೇಳಿ ಕೇಳಿ ಅವರಿದ್ದದ್ದು ಹಳ್ಳಿ. ಅಲ್ಲಿ ಇವರ ಪರಿವರ್ತನೆಯ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತೂ ಸಿಗಲಿಲ್ಲ. ಆಗ ಊರ ಹಿರಿಯರೆಲ್ಲರ ಮುಂದೆ ನಿಂತು ಅಪ್ಪ ಹೇಳಿದರಂತೆ, ತಿರುಪತಿ, ಮಧುರೈ, ಕಾಶಿ, ಧರ್ಮಸ್ಥಳ, ನಂಜನಗೂಡಿನಂತಹ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿಯೇ ಎಲ್ಲರಿಗೂ ಮುಂದುವರಿಯುವುದು.